ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ನಮಗೆ ಬರ್ತಕ್ಕಂತಹ problem T H R, E K Y C, F R S. ಈಗ ನೋಡೋಣ ಬನ್ನಿ, ಅದನ್ನು ಏನು ಯಾವ ರೀತಿಯಲ್ಲಿ ಪರಿಹಾರ ಮಾಡ್ಕೋಬೇಕು ಅಂತೇಳಿ ನೋಡೋಣ. ಓಕೆ, ನಾನು ಪೋಶನ್ ಟ್ರ್ಯಕರ್ ಓಪನ್ ಮಾಡ್ತೀನಿ. ಪೋಶನ್ ಟ್ರ್ಯಕರ್ ಓಪನ್ ಮಾಡಿದ್ಮೇಲೆ ಅದು ಪೇಜ್ ಓಪನ್ ಆಗುತ್ತೆ, ಡೈಲಿ ಟ್ರ್ಯಾಕಿಂಗ್ ಪೇಜ್ ಓಪನ್ ಆಗುತ್ತೆ. So daily tracking page open ಆದಾಗ ಓಪನ್ ಅಂತ ತೋರಿಸಿ ಚಿಲ್ಡ್ರನ್ಸ್ ಗ್ರೂಪಲ್ಲಿ ಕ್ಯಾಪ್ಚರ್ ಅಂದರೆ ಕ್ಯಾಪ್ಚರ್ ಫೋಟೋ ಮಾಡಿ, ಇಲ್ಲಾಂದರೆ ಇಲ್ಲ. ಓಕೆ, ಅದು ನೆಕ್ಸ್ಟಲ್ಲಿ ನಮ್ಗೆ ಇನ್ನೊಂದು ಬರುತ್ತೆ, ಅಟೆಂಡೆನ್ಸ್ ಮಾರ್ನಿಂಗ್ ಆರ್ ಸ್ನ್ಯಾಕ್ಸ್ ಅಂತ ಹೇಳುತ್ತೆ. ಇಲ್ಲಿ ಫೋರ್ ಪೀಪಲ್ಸ್ ಇರೋದು ನನಗೆ ಫೈವ್ ಆಗುತ್ತೆ. Opt for S N P ಅಂತ. ಎಸ್ ಎನ್ ಪಿ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಏನು ಅಂತೇಳಿ. ಅದೇನಾರು ಇದ್ದಿದ್ರೆ ಅದನ್ನು ಮಾಡಿಲ್ಲ, ಅದನ್ನು ಸ್ಕಿಪ್ ಮಾಡಿ, ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡಿ. ಅದನ್ನು ಸ್ಕಿಪ್ ಮಾಡಿಬಿಟ್ಟು ಎಷ್ಟು ಮಕ್ಕಳು ಬಂದಿರ್ತಾರೋ ಅಟೆಂಡೆನ್ಸ್ ಹಾಕಿ ಬಿಡಿ. ನೆಕ್ಸ್ಟ್ ಈಗ ನಮಗೆ verification, photo verification F R S ಅಂತ ಬರುತ್ತೆ. ಅದರಲ್ಲಿ ನಾವು ಇ ಕೆ ವೈ ಸಿ ಮಾಡ್ಬೇಕಾದ್ರೆ ಹಳೆ ಫೋಟೋ ಹಾಕಿರ್ತಾರೆ, ಹೊಸ ಈ ಈಗ ನಾವು ಫೋಟೋ ತೆಗೆದುಬಿಟ್ಟು ಅದನ್ನು ವೆರಿಫೈ ಮಾಡ್ಬೇಕಾದ್ರೆ ಮತ್ತೆ ಬೇರೆ ಫೋಟೋ ಹಾಕಿರುತ್ತೆ. ನಾವು ಈ ಕೆ ಒಂದು ಇನ್ನೊಂದು ಪಕ್ಷದಲ್ಲಿ ಏನಾಗಿರುತ್ತೆ, ನಾವು ತಂದೆ ಫೋಟೋ ತಂದೆ ನಂಬರ್ ಕೊಟ್ಟಿರ್ತೀವಿ, ಅಂದ್ಬಿಟ್ಟು ತಂದೆ ಆಧಾರ್ ಕೊಟ್ಟಿರ್ತೀವಿ. ಈಗೇನು ಮಾಡಿ ತಾ ಇನ್ನೊಂದು ಸತಿ ಬಂದಿರುತ್ತೆ, ತಾಯಿ ಆಧಾರು ತಂದೆ ಅಥವಾ ಗಾರ್ಡಿಯನ್ ಅಂತ ಕೇಳಿರ್ತಾರೆ ಅಲ್ವಾ. ಅದ್ರಲ್ಲಿ ನಾವೇನು ಮಾಡ್ತೀವಿ, ತಾಯಿದು ಕೊಟ್ಟಿರ್ತೀವಿ ಇಲ್ಲ ತಂದೆ ಕೊಟ್ಟಿರ್ತೀವಿ. ಆವಾಗ ಇ ಕೆ ವೈ ಸಿ ಯಾವ್ದು ಕೊಟ್ಟಿರ್ತೀವಿ, ತಾ ತಂದೆ ಕೊಟ್ಟಿದ್ರೆ ಓಕೆ, ಬಟ್ ಹಳೆ ಫೋಟೋ ಹಾಕಿರುತ್ತೆ. ಈಗೇನಾಗಿರುತ್ತೆ, ಹೊಸದು ಬಂದಾಗ ಅದಕ್ಕೂ ಅದಕ್ಕೂ ವೆರಿಫೈ ಮಾಡಿದಾಗ ವೆರಿಫಿಕೇಷನ್ ಆಗಿರಲ್ಲ. ಇಲ್ಲ ನಾವು ತಾಯಿ ಕೊಟ್ಟು ಇಲ್ಲ ಮಗುದು ಕೊಟ್ಟಿರ್ತೀವಿ, ಹೊಸದಾಗಿ ನಾವು ವೆರಿಫೈ ಮಾಡಬೇಕು ಅಂತ ಕೊಟ್ಟಾಗ ನಾವೇನು ಮಾಡ್ತೀವಿ, ಮಗು ಫೋಟೋ ಬರ್ತಿದೆ, ನೀವು ಕೊಟ್ಟಾಗ ಇಲ್ಲ ತಂದೆದು ಕೊಟ್ಟಿರ್ತೀವಿ ಇಲ್ಲ ತಾಯಿದು ಕೊಟ್ಟಿರ್ತೀವಿ, ಆವಾಗ ವೆರಿಫೈ ಫೋಟೋ ಕೊಟ್ಟಾಗ ಅದು ವೆರಿಫಿಕೇಷನ್ ಆಗೋದಿಲ್ಲ, ಫೇಲ್ ಅಂತ ಬರುತ್ತೆ. ಸೊ ಇದ್ರ ಬಗ್ಗೆ ನೀವು ಯಾರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಎಫ್ ಆರ್ ಎಸ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಸದ್ಯದಲ್ಲಿ ಅದನ್ನು ಹೊಸದಾಗಿ ಮತ್ತೆ ತಿರುಗಿ ಏನು ಮಾಡ್ತಾರೆ, ಹೊಸ ಅಪ್ಡೇಟನ್ನು ಬಿಡ್ತಾರೆ. ಅಪ್ಡೇಟ್ ಬಿಟ್ಟಾಗ ಮತ್ತೆ ಅದು ಸರಿ ಹೋಗುತ್ತೆ ಅಂತ ಹೇಳಿ ಕೋಆರ್ಡಿನೇಟರ್ ನಿನ್ನೆ ನಾನು ಫೋನ್ ಮಾಡ್ದವಾಗ ಅದು ಕೋಆರ್ಡಿನೇಟರ್ ಅವರು ಹೇಳಿದರು. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ಇದ್ರ ಬಗ್ಗೆ ಎಲ್ಲ ಹಾಗೇ ಬಿಡಿ. ನಮಗೆ ಫುಡ್ ಬಂದಾಗ ಫುಡ್ ಕೊಟ್ಟಾಗ ಆವಾಗ ನೋಡೋಣ. ಸದ್ಯದಲ್ಲೇ ಒಂದು ಎರಡು ದಿವಸದಲ್ಲಿ ಅಂತ ಹೇಳಿದ್ದಾರೆ, ನೋಡೋಣ ಎರಡು ದಿವಸದಲ್ಲಿ ಏನಾಗುತ್ತೋ ಅದನ್ನು ನೋಡೋಣ. ಅಲ್ಲಿವರೆಗೂ ನಾವು ಹಾಗೆ ಬಿಡೋಣ. ನಾನು ಈ ಟಿ ಹೆಚ್ ಆರಲ್ಲೂ ಅಷ್ಟೇ ಅದೇ ಥರನೇ ನೋಡೋಕೆ ಹೋದೆ. ಇಲ್ಲಿ ಏನಾಗಿದೆ, ಇಲ್ಲೂ ಅದೇ ಥರನೇ ಕಂಟಿನ್ಯೂಯೇಷನ್ ಆಗಿದೆ, ಬೇರೆ ಬೇರೆ ಥರದಲ್ಲಿ ಇದೇ ಥರನೇ ಆಗಿದೆ. ಸೊ ಅದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಸೊ ನೆಕ್ಸ್ಟು ಇನ್ನೊಂದು ಮಾ ಇನ್ನೊಂದು ಹೋಗೋಣ. ನೆಕ್ಸ್ಟು ತ್ರೀ ತ್ರೀ ಟು ಸಿಕ್ಸ್ ಇಯರ್ಸಿಗೆ ಹೋಗೋಣ. ಈ ತ್ರೀ ಟು ಸಿಕ್ಸ್ ಇಯರ್ಸಲ್ಲಿ ಮೇಲ್ಗಡೆ ಪ್ರೊಫೈಲಲ್ಲಿ ಬರುತ್ತೆ ಅಲ್ವಾ, ಏನಂತ ಬರುತ್ತೆ ಪ್ರೊಫೈಲಲ್ಲಿ, ವೆರಿಫೈ ವೆರಿಫಿಕೇಷನ್ ಬಂದುಬಿಡುತ್ತೆ ನಮ್ಗೆ. ಅಲ್ಲೇ ನಾವು ಇ ಕೆ ವೈ ಸಿ ಮಾಡಿ ಅಂತ ಹೇಳಿ ಬರುತ್ತೆ. ಈ ಯಾವುದರಲ್ಲಿ ತ್ರೀ ಟು ಸಿಕ್ಸ್ ಇಯರ್ಸಲ್ಲಿ ಎಲ್ಲದರಲ್ಲೂ ಬರುತ್ತೆ. ಆವಾಗ ನಾವು ತ್ರೀ ಟು ಸಿಕ್ಸ್ ಇಯರ್ಸಲ್ಲಿ ಹೋದಾಗ ಮಾತ್ರ ನಾವು ಅಲ್ಲಿ ಏನು ಮಾಡಬೇಕು, ಮೇಲ್ಗಡೆ ಬಂದಿರುತ್ತೆ. ಕೆಲವ್ರದ್ದು ಏನಾಗಿರುತ್ತೆ, ಇ ಕೆ ವೈ ಸಿ ನೋಡಿ ಇಲ್ಲಿ ಕೊಟ್ಟಿರ್ತೀನಿ ಅಲ್ಲೇ, ಒಂದು ಮಗುವಿಂದು already E K Y C ಆಗಿದೆ ಅಂತೇಳಿ ಬಂದಿರುತ್ತೆ ಅಲ್ವಾ. ಸೊ ಈ ಥರ ಹಾಕಿದರೆ ನಾವು ಅದು ಇ ಕೆ ವೈ ಸಿ ಮಾಡೋ ಅಗತ್ಯ ಇಲ್ಲ ಅಂತ ನನ್ನ ಭಾವನೆ. ಇದ್ರ ಬಗ್ಗೆ ಯಾವುದೇ ಅಪ್ಡೇಟ್ಸ್ಗಳು ಬಂದಿಲ್ಲ, ಹಾಗೇ ಇಡೋಣ. ಇನ್ನೊಂದು ಮಗುವನ್ನ ತೋರಿಸ್ತೀನಿ, ಅದರಲ್ಲಿ ಏನಾಗಿದೆ ಅಂತ ಅಂದರೆ ಅದರಲ್ಲಿ ಇ ಕೆ ವೈ ಸಿ ಆಗಿಲ್ಲ, ಅದು ಹಾಗೇನೂ ತೋರಿಸ್ತಿಲ್ಲ. ನಾನು ಚೈಲ್ಡ್ ಆಧಾರೇ ಹಾಕಿದ್ರೂ ಅದರಲ್ಲಿ ಇ ಕೆ ವೈ ಸಿ ತೋರಿಸ್ತಿಲ್ಲ. ಸೊ ಯಾವುದೇ ಅಪ್ಡೇಟ್ ಬಂದಿಲ್ಲ. ಅಲ್ಲಿವರೆಗೂ ನೀವು ಯಾವುದೇ ರೀತಿ ತಲೆ ಕೆಡಿಸ್ಕೊಬೇಡಿ, ಹೇಗಿದೆಯೋ ಹಾಗೆ ಬಿಡಿ. ಓಕೆ, ಇದಿಷ್ಟು ನನ್ನ ಚಾನಲ್ಲು, ಸಾರಿ ಇದಿಷ್ಟು ಮಾಹಿತಿ ನಿಮಗೆ ಅರ್ಥ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ, ನಿಮ್ಮ ನಿಮ್ಮ ಏನು ಸಮಸ್ಯೆ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಂದು ಇನ್ನೊಂದು ಚಾನಲ್ ಇದೆ, ಅದನ್ನು ಸಹ ಇದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಅದನ್ನು ನೋಡಿ ಕಮೆಂಟ್ ಮಾಡಿ.
ಲಿಂಕ್.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಎರಡೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೋಬೇಡಿ. ಮತ್ತು ಹೊಸ ಅಪ್ಡೇಟ್ ಬಂದಾಗ ಮತ್ತೆ ನಾನು ನಿಮ್ಮ ಹತ್ರ ತಗೊಂಡು ಬಂದು ನಿಮ್ಮ ವಿಡಿಯೋ ಮುಂದೆ ಹಾಜರಾಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು.